ಎಲ್ಲ ವಿದ್ಯಾರ್ಥಿಗಳಿಗೆ ರಾಜ್ಯ ಸರ್ಕಾರದಿಂದ ಮತ್ತೆ ಭರ್ಜರಿ ಗುಡ್ ನ್ಯೂಸ್ ಐತೆ. ಏನಪ್ಪ ಅಂತಂದರೆ, ಮತ್ತೆ ಬಂದುಬಿಟ್ಟು ಈಗ ಯಾರ್ದೆಲ್ಲ ಬಸ್ ಪಾಸ್ ಮುಗ್ದೋಗೈತೆ, ಸೊ ಅಂಥ ವಿದ್ಯಾರ್ಥಿಗಳಿಗೆ ಮತ್ತು ಬಸ್ ಪಾಸ್ಗೆ ಮತ್ತೆ ಈಗ ಅರ್ಜಿ ಪ್ರಾರಂಭ ಆಗೈತೆ. ಸೊ ಆ ಒಂದು ದಿನಾಂಕನೂ ಬಿಡುಗಡೆ ಮಾಡವ್ರೆ. ಸೊ ಯಾರಿಗೆಲ್ಲ ಅಂದರೆ ಯಾವೆಲ್ಲ ಸ್ಟೂಡೆಂಟ್ಸ್ಗೆ, ಯಾವೆಲ್ಲ ಕ್ಯಾಟಗರಿ ಸ್ಟೂಡೆಂಟ್ಸ್ಗೆ ಎಷ್ಟೆಷ್ಟು ಅಮೌಂಟ್ ಇರುತ್ತೆ ಅಂತ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಸೊ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ, ಸೊ ಎಷ್ಟು ಕಿಲೋಮೀಟ್ರ್ ಒಳಗಡೆ ಬಸ್ ಪಾಸ್ ಕೊಡ್ತಾರೆ ಅಂತ ಸಂಪೂರ್ಣವಾದ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಂಡು ಬರುವ. ಫಸ್ಟು ಬಸ್ ಪಾಸ್ ದರ ಎಷ್ಟಿರುತ್ತೆ ಅಂತ ನೋಡ್ಕೊ ನೋಡ್ಕೊಳ್ಳೋದಾದರೆ ನೋಡ್ಕೊಳ್ಳಿ. ಇಲ್ಲಿ ವಿದ್ಯಾರ್ಥಿಯ ಬಸ್ ಪಾಸ್ಗೆ ದರಗಳು ಅಂತಂದರೆ ಅಮೌಂಟ್ ಎಷ್ಟಿರುತ್ತೆ ಅಂದರೆ, ಪ್ರಾಥಮಿಕ ಶಾಲೆಯಲ್ಲಿ ಸ್ಟಡಿ ಮಾಡ್ತಿರ್ತಕ್ಕಂಥ ಆ ವಿದ್ಯಾರ್ಥಿಗಳು ಅಂದರೆ ಪ್ರೈಮರಿ ಸ್ಟೂಡೆಂಟ್ಸ್ಗಳು, ಆ ಗರ್ಲ್ಸ್ ಆಗಲಿ ಬಾಯ್ಸ್ ಆಗಲಿ, ಮತ್ತು ಯಾವುದೇ ಒಂದು O B C student, S C S T students ಆಗಲಿ, ಸೊ ಅಂಥ ಸಾಮಾನ್ಯ ವಿದ್ಯಾರ್ಥಿಗಳಿಗೆ ಮತ್ತು ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳಿಗೆ ಜಸ್ಟ್ ಒಂದುನೂರ ಐವತ್ತು ರೂಪಾಯಿ ಇರುತ್ತೆ. ಅದು ಹತ್ತು ತಿಂಗಳಿಗೆ ಪ್ರೈಮರಿ ಸ್ಟೂಡೆಂಟ್ಸ್ಗಷ್ಟೇ. ನೆಕ್ಸ್ಟ್ ಬಂದುಬಿಟ್ಟು ಪ್ರೌಢಶಾಲೆ ಬಾಲಕರು ಅಂದರೆ ಈಗ ಹೈಸ್ಕೂಲ್ನಲ್ಲಿ ಸ್ಟಡಿ ಮಾಡ್ತಿರ್ತಕ್ಕಂಥ ಬಾಲಕರು ಜಸ್ಟು ಹತ್ತು ತಿಂಗಳಿಗೆ ಸಾಮಾನ್ಯ ವಿದ್ಯಾರ್ಥಿಗಳಿಗೆ ಏಳ್ನೂರ ಐವತ್ತು ರೂಪಾಯಿ ಇರುತ್ತೆ. ಒ ಬಿ ಸಿ ಮತ್ತು ಸಾಮಾನ್ಯ ಕ್ಯಾಟಗರಿ ಬರ್ತಾರಲ್ವ, ಸೊ ಅಂದರೆ ಜನರಲ್ ಕ್ಯಾಟಗರಿ ಅವ್ರಿಗೆ ಏಳ್ನೂರ ಐವತ್ತು ರೂಪಾಯಿ ಇರುತ್ತೆ. ಪ್ರೌಢಶಾಲೆ ಬಾಲಕಿಯರು ಅಂದರೆ ಸಾಮಾನ್ಯ ವಿದ್ಯಾರ್ಥಿಗಳಿರ್ತಾರೆ, ಅವರು ಕೂಡ ಅವ್ರಿಗೆ ಬಂದುಬಿಟ್ಟು ಐದುನೂರ ಐವತ್ತು ರೂಪಾಯಿ ಇರುತ್ತೆ. ಮತ್ತು ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳಿಗೆ ಈ ಪ್ರೌಢಶಾಲೆ ಬಾಲಕರಲ್ಲಿ ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳು ಯಾರಿದ್ದೀರಾ, ಸೊ ಅಂಥವ್ರಿಗೆ ಒಂದುನೂರ ಐವತ್ತು ರೂಪಾಯಿ ಇರುತ್ತೆ ಹತ್ತು ತಿಂಗಳಿಗೆ. ಮತ್ತು ಕಾಲೇಜು ಮತ್ತು ಡಿಪ್ಲೊಮಾ ಮಾಡಿರ್ತಕ್ಕಂಥ ಸಾಮಾನ್ಯ ವಿದ್ಯಾರ್ಥಿಗಳಿಗೆ ಸಾವಿರದ ಐವತ್ತು ಮತ್ತು ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳಿಗೆ ನೂರೈವತ್ತು ಇರುತ್ತೆ. I T ಐನಲ್ಲಿ ಸ್ಟಡಿ ಮಾಡ್ತಿರ್ತಕ್ಕಂಥವ್ರಿಗೆ ಹನ್ನೆರಡು ತಿಂಗಳಿಗೆ ಅಂದರೆ ಒಂದು ವರ್ಷಕ್ಕೆ ಸಾಮಾನ್ಯ ವಿದ್ಯಾರ್ಥಿಗಳಿಗೆ ಸಾವಿರದ ಮುನ್ನೂರ ಹತ್ತು ರೂಪಾಯಿ ಇರುತ್ತೆ. ಮತ್ತು ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳಿಗೆ ಒನ್ ಸಿಕ್ಸ್ಟಿ ರುಪೀಸ್ ಇರುತ್ತೆ ಒಂದು ವರ್ಷಕ್ಕೆ, ಅಂದರೆ ಹನ್ನೆರಡು ತಿಂಗಳಿಗೆ. ವೃತ್ತಿಪರ ಕೋರ್ಸ್ನ ಮಾಡಿರ್ತಕ್ಕಂಥ ಸಾಮಾನ್ಯ ವಿದ್ಯಾರ್ಥಿಗಳಿಗೆ ಎಷ್ಟಿರುತ್ತೆ ಅಂದರೆ ಒಂದು ಸಾವಿರದ ಐದುನೂರ ಐವತ್ತು ರೂಪಾಯಿ ಇರುತ್ತೆ. ಅಂದರೆ ವೃತ್ತಿಪರ ಕೋರ್ಸ್ನಲ್ಲಿ ಸ್ಟಡಿ ಮಾಡ್ತಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಸಾವಿರದ ಐದುನೂರ ಐವತ್ತು ಮತ್ತು ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳಿಗೆ ನೂರೈವತ್ತು ಇರುತ್ತೆ. ಸಂಜೆ ಕಾಲೇಜು ಮತ್ತು ಪಿ ಎಚ್ ಡಿನಲ್ಲಿ ಸ್ಟಡಿ ಮಾಡ್ತಿರ್ತಕ್ಕಂಥವ್ರು, ಸೊ ಅವ್ರಿಗೆ ಹತ್ತು ತಿಂಗಳಿಗೆ ಸಾಮಾನ್ಯ ವಿದ್ಯಾರ್ಥಿಗಳಿಗೆ ಸಾವಿರದ ಮುನ್ನೂರ ಐವತ್ತು ಇರುತ್ತೆ. ಮತ್ತು ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳಿಗೆ ನೂರ ಐವತ್ತು ಇರುತ್ತೆ. ಬಸ್ ಪಾಸ್ಗೆ ಅರ್ಜಿ ಯಾವಾಗ ಹಾಕಬೇಕಪ್ಪ ಅಂತಂದರೆ ಜೂನ್ ಸೆಕೆಂಡ್ಗೆ, ಅಂದರೆ ಜೂನ್ ಎರಡನೇ ತಾರೀಕಿಂದ ಬಸ್ ಪಾಸ್ಗೆ ಅರ್ಜಿನ ಸೇವಾ ಸಿಂಧು ಪೋರ್ಟಲ್ನಲ್ಲಿ ಅಥವಾ ಆನ್ಲೈನ್ ಸೆಂಟರ್ ಇರ್ತಕ್ಕಂಥ ಸೊ ಬಂದುಬಿಟ್ಟು ಗ್ರಾಮವನ್ನು, ಕರ್ನಾಟಕವನ್ನು, ಸೊ ಈ ಥರದ ಸೆಂಟ್ರ್ಗಳಿಗೆ ಹೋಗ್ಬಿಟ್ಟು ನೀವು ಅರ್ಜಿನ ಸಲ್ಲಿಸ್ಬೋದು. ಅದು ಸೇವಾ ಸಿಂಧು ಪೋರ್ಟಲ್ನಲ್ಲಿ ನಿಮ್ಮ ಒಂದು ಮೊಬೈಲ್ ಮುಖಾಂತರ ನೀವು ಜೂನ್ ಸೆಕೆಂಡ್ಗೆ ಅರ್ಜಿನ ಸಲ್ಲಿಸ್ಬೋದು. ಸೊ ಅರವತ್ತು ಕಿಲೋಮೀಟರ್ ಒಳಗಾಗಿ ನಿಮಗೆ ಮಿತಿನ ಕೊಟ್ಟವ್ರೆ. ಸೊ ಅರವತ್ತು ಕಿಲೋಮೀಟ್ರ್ ಒಳಗಡೆನೆ ನಿಮಗೆ ಬಸ್ ಪಾಸ್ನ ಕೊಡ್ತಾರೆ. ಸೊ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕು, ಶೇರು, ಕಾಮೆಂಟು, ಹಂಗೆ ಸಬ್ಸ್ಕ್ರೈಬ್ ಮಾಡಿಬಿಡಿ.